ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಮನುಷ್ಯನ ಬದುಕು ಎಷ್ಟು ಗೋಜಲಗಳಿಂದ ತುಂಬಿದೆ, ಎಷ್ಟು ಸಮಸ್ಯೆಗಳಿಂದ ಕೂಡಿದೆ, ಎಷ್ಟು ಕಷ್ಟ, ಎಷ್ಟು ಒತ್ತಡ, ಎಷ್ಟು ನೋವು. ಅದು ಸಮಸ್ಯೆಗಳು ಯಾವುದೇ ಇರಲಿ, ಆರೋಗ್ಯದ್ದೇ ಇರಲಿ, ಮಾನಸಿಕವಾಗಿರಲಿ, ಅದು ಶಾರೀರಿಕವಾಗಿರಲಿ, ಏನೇ ಇರಲಿ, ನನಗನ್ನಿಸುತ್ತೆ ಆ ಸಮಸ್ಯೆಗಳ ನಿರ್ಮಾಪಕರು ನೀವುಗಳು ಅಥವಾ ನಾವುಗಳು ಅಂತ ತಿಳ್ಕೊಂಡು ನನ್ನನ್ನು ಹಿಡ್ಕೊಂಡು ಹೇಳೋದಾದರೆ, ಸಮಸ್ಯೆ ಎಲ್ಲದ ಗೊತ್ತದೋ, ಪರಿಹಾರನೂ ಗೊತ್ತದೋ, ಆದರೆ ಸಮಸ್ಯೆಯಿಂದ ಒದ್ದಾಡ್ತೀವಿ, ಬಟ್ ಪರಿಹಾರ ಮಾಡಿಕೊಳ್ಳಿಕ್ಕೆ ನಾವೇ ತಯಾರಿಲ್ಲ. ಒಂದು ಸಣ್ಣ ಮರೆವು, ಒಂದು ಸಣ್ಣ ನಿರ್ಲಕ್ಷ್ಯ, ಜಾನ ಮರೆವು ಅಂತೀನಿ ನಾನು. ಆ ಜಾನ ಮರೆವಿನಿಂದಾಗಿ ನಾವು ತೊಳಲಾಡ್ತಾ ಇದ್ದೇವೆ. ನಿಮಗೆ ನಾನು ಹೇಳೋ ಮಾತು ಅರ್ಥ ಆಗಲಿಕ್ಕಿಲ್ಲ. ಎಷ್ಟೋ ಜನ ಎಸ್ಪೆಷಲಿ ವಿಶೇಷವಾಗಿ ಹೆಣ್ಮಕ್ಳು, ಮುಖಕ್ಕೆ ಸುಕ್ಕು ಬಂದೈತಿ, ಹಾಗಾಗೈತಿ ಹಿಂಗಾಗೈತಿ ಅಂತ ತಿಳ್ಕೊಂಡು ಬ್ಯೂಟಿ ಪಾರ್ಲರ್ಗೆ ಹೋಗ್ತಾರೆ. ಈವನ್ ಈಗಲೂ ಕೂಡ ಗಂಡ್ಮಕ್ಳು ಕೂಡ ಬ್ಯೂಟಿ ಪಾರ್ಲರ್ಗೆ ಹೋಗತ್ತಾರೆ. ಕೂದಲು ಉದುರ್ತಾ ಇದ್ದಾವ ಗೊತ್ತಿಲ್ಲ, ಗೊತ್ತಿರದಂತೆ ಗೊತ್ತು ದಿನಾಲು ಹಿಕ್ಕೊಳ್ಳುವಾಗ, ಬಾಚಣಿಕೆ ತಗೊಂಡು ಬಾಚಿಕೊಳ್ಳುವಾಗ ದಿನಾಲು ಒಂದಿಷ್ಟು ಕೂದಲ ಅದ್ರ ಕೂಡ ಬರ್ತಾವ. ಆದಾಗ್ಯೂ ಸಹಿತ ನಾವು ಅದನ್ನು ನಿರ್ಲಕ್ಷ್ಯ, ಒಂದಿಷ್ಟು ಇಷ್ಟಕೊಂಡು ಕೂದಲದಾವ, ಒಂದಿಷ್ಟು ಹೋದ್ರೆ ಏನಳ ಅಂತ ಅನಿಸ್ತದ. ಆ ದಿನ ಅಷ್ಟಿಷ್ಟು ಹೋದ್ರೆ ತಲೆ ಕೂದಲು ಬೋಳ ಆಗ್ತದ ಅಂತ ನಮಗೆ ಕಲ್ಪನಾ ಬರೋದೇ ಇಲ್ಲ. ನನ್ನೇ ತೆಗೆದುಕೊಳ್ಳಿ, ಎಷ್ಟು ಚಂದ ಕೂದಲಿದ್ದು, ಕೂದಲಿದ್ದಾಗ ಮನುಷ್ಯ ಎಷ್ಟು ಚಂದ ಕಾಣಿಸ್ತಾನ. ನಾನು ಅದೇ ಮಾಡಿದ್ದೆ, ನಿಮಗೇನು ಹೇಳಿದ್ದಿಲ್ಲ ಅದನ್ನೇ ಮಾಡಿದ್ದು. ದಿನಾಲು ಹೋಗ್ತಿದ್ದು ನಿರ್ಲಕ್ಷ್ಯ, ದಿನಾಲು ಹೋಗ್ತಿದ್ದು ನಿರ್ಲಕ್ಷ್ಯ, ಲಕ್ಷಣ ಕೊಡಲಿಲ್ಲ, ಪೂರ ಹೋದು, ಪೂರ ಬೋಳು ಸಪಾಟ್. ಈಗ ನನಗೆ ಕೂದಲಿನ ಮಹಿಮೆ ಗೊತ್ತಾಗ್ತಾ ಇದೆ. ಕಳ್ಕೊಂಡ ಮೇಲೆ ಬುದ್ಧಿ ಬರುತ್ತಂತಲ್ಲ ಹಾಗೆ. ನಾ ಯಾಕೆ ಈ ಪೀಠಿಕೆ ಹಾಕ್ತಾ ಇದ್ದೀನಪ್ಪ ಅಂದ್ರೆ, ಆತ್ಮೀಯರೇ, ನಮ್ಮ ದೇಹ ನೀವು ಬೇಕಾದ್ರೆ ಫಿಸಿಯಾಲಜಿ, ಅನಾಟಮಿ ಇದನ್ನೆಲ್ಲ ನೋಡ್ರಿ ಬೇಕಾರೆ. ಸರ್ಕ್ಯುಲೇಟರಿ ಸಿಸ್ಟಮ್ ಅಂತ ಬರ್ತದೆ, ನರ್ವಸ್ ಸಿಸ್ಟಮ್ ಅಂತ ಬರ್ತದೆ, ಮಸ್ಕ್ಯುಲರ್ ಸಿಸ್ಟಮ್ ಅಂತ ಬರ್ತದೆ. ಹಾಂ, ಅದು ಯುರಿನರಿ ಸಿಸ್ಟಮ್, ಈಗ ಅನೇಕ ಸಿಸ್ಟಮ್ಗಳು ಬರ್ತಾವೆ. ಅಂಥ ವ್ಯವಸ್ಥೆಗಳನ್ನ ದೇವರಿಟ್ಟಾನ. ಈ ದೇಹ ಎಷ್ಟೋ ಸಾವಿರ ಕಿಲೋಮೀಟರ್ ಉದ್ದಿರ್ತಕ್ಕಂಥ ಸ್ನಾಯುಗಳನ್ನ ಹೊಂದದ, ನರಜಾಲವನ್ನು ಹೊಂದದ. ಅದು ನಮ್ಗೆ ಗೊತ್ತಿಲ್ಲ. ಒಳಗೆ ತುಂಬ್ಯಾವ ನರ ಮತ್ತು ಮಾಂಸಪೇಶಿಗಳು, ಸ್ನಾಯುಗಳು ತುಂಬ್ಯಾವ. ಟ್ರಿಲಿಯನ್ ಗಟ್ಟಲೆ ಜೀವಕೋಶಗಳಿಂದ ಹೇಗೆ ಒಂದು ಇಟ್ಟಿಗೆಯಿಂದ ಒಂದು ಬಿಲ್ಡಿಂಗ್ ತಯಾರಾಗತ್ತೆ, ಹಂಗೆ ಟ್ರಿಲಿಯನ್ ಜೀವಕೋಶಗಳಿಂದ, ಎಷ್ಟೋ ಟ್ರಿಲಿಯನ್ ಜೀವಕೋಶಗಳಿಂದ ನಿರ್ಮಾಣ ಆಗೈತೆ ದೇಹ. ಅದ್ಭುತ, ಹೌದಾ? ಒಳಗೆ ಏನದ ರೀ ನೋಡ್ತಿರಲ್ಲ, ಅನಾಟಮಿ ನೋಡ್ಕೊಳ್ಳಿ, ಹ್ಯೂಮನ್ ಅನಾಟಮಿ. ಒಂದು ಅಸ್ಥಿ ಪಂಜರ ನೋಡ್ಕೊಳ್ಳಿ. ಒಂದು ಅಸ್ಥಿ ಪಂಜರ ನೋಡಿದಾಗ ನಿಮ್ಗೆ ಏನು ಅನಿಸೋದಿಲ್ಲ, ಆ ಅಸ್ಥಿ ಪಂಜರ ನಿಮ್ಮೊಳಗದ ಅಂತ ಅನಿಸೋದೇ ಇಲ್ಲ. ಅಂಥ ಅಸ್ಥಿ ಪಂಜರಕ್ಕೆ ದೇವರು ರೂಪ ಕೊಟ್ಟ. ಹಿಂಗೆ ಸ್ಕೆಲ್ಟಲ್ ಸಿಸ್ಟಮ್ ಇತ್ತು, ಸ್ಕೆಲ್ಟನ್ಸ್, ಪಕ್ಕೆಲುಬುಗಳು, ತೋಳುಗಳು, ಜಾಯಿಂಟ್ಗಳು, ಒಂದು ಬುರುಡೆ, ಇವೆಲ್ಲ ಇಟ್ಟ. ಅದಕ್ಕೇನು ಅರ್ಥದ, ಅದಕ್ಕೇನು ರೂಪದ, ಅದು ಸ್ವರೂಪ ಎದ? ಅದಕ್ಕೆ ದೇವರು ಕಳಚಿ ಹೋಗಬಾರ್ದು ಅಂತ ತಿಳ್ಕೊಂಡು ಸ್ನಾಯುಗಳಿಂದ ಕಟ್ಟಿದ, ಮಸ್ಕ್ಯುಲರ್ ಸಿಸ್ಟಮ್ ಕ್ರಿಯೇಟ್ ಮಾಡಿದ, ಹೌದಾ? ನರಜಾಲವನ್ನು ಸೃಷ್ಟಿಸಿದ. ಎಂಥ ಚಂದ ಇಟ್ಟಾನ ಬಾಡಿ. ಈ ಬಾಡಿ ಎಷ್ಟು ಚಂದ ಕಾಣಬೇಕಾದ್ರೆ ಮುಂದೆ ಸ್ಕಿನ್ ಭಾಳ ಮುಖ್ಯ ಅದ. ಒಳಗೆ ಮಾಂಸದಿಂದ ಕೂಡಿದ ದೇಹಕ್ಕೆ ಈ ಸ್ಕಿನ್, ಚರ್ಮ ಅನ್ನೋದಿರದೇ ಇದ್ರೆ ಎಷ್ಟು ಎಷ್ಟು ಹೀನಾತಿ ಹೀನ, ಅಸಹ್ಯ ಅನಿಸ್ತೈತೆ ರೀ, ತಿಳ್ಕೊರ್ಬೇಕಾರ. ಹಾಂ, ಆದ್ರೆ ನಿಮಗೆ ನಿಮ್ಮ ಬಗ್ಗೆನೇ ಕಲ್ಪನೆ ಬರೋದಿಲ್ಲ. ಈ ಸುಂದರವಾದ ಚರ್ಮದ ಹಿಂದೆ, ತಳ್ಳನೆ ಚರ್ಮದ ಹಿಂದೆ ಮಾಂಸ ತುಂಬಿದ ಮಾಂಸ. ಇಷ್ಟು ಚರ್ಮ ಹರಿದ್ರಪ್ಪ ಅಂದ್ರೆ ಒಳಗೆ ಏನದ ರೀ ಅಸಹ್ಯ. ಸೊ ಹೀಗೆ ಕಾಣ್ತಕ್ಕಂಥ ಈ ಮುಖ ಎಷ್ಟು ಸ್ನಾಯುಗಳು ಕೂಡ ಗೊತ್ತದೇನು? ಎಲ್ಲೆಲ್ಲಿ ಕೂಡ್ಯಾವ ಸ್ನಾಯುಗಳು? ಇಲ್ಲಿ ಆಪ್ಟಿಕ್ ಆ್ಯಂಡ್ ರೆಕ್ಟೈ ಸ್ನಾಯು ಕೂಡ್ಯಾವ. ಹೀಗೆಲ್ಲ ತಲೆಬುರುಡೆಗೆ ಸಂಬಂಧಿಸಿದ ಎಲ್ಲ ನರಜಾಲ ಮಾಂಸಪೇಶಿಗಳು ಕೂಡಿ ಇಲ್ಲಿ ಕೂಡ್ಯಾವ. ಹೀಗೆಲ್ಲ ಇಲ್ಲಿ ಕೂಡ್ಯಾವ, ಹೌದಾ? ಹಿಂಗೆ ಕೂಡ್ಯಾವ. ಎಲ್ಲೆಲ್ಲಿ ಕಟ್ಟಿ ಕಟ್ಟಿಟ್ಟನ ದೇವರು, ಎಲ್ಲೆಲ್ಲಿ ಎಲ್ಲ ಮಾಂಸ ಮತ್ತು ನರಗಳು ಕೂಡ್ತಾವ, ಆ ಬಿಂದುಕ ಚಕ್ರ ಅಂದರು. ಮಾಂಸ ಮತ್ತು ನರಗಳನ್ನು, ಮಸಲ್ಸ್ ಆ್ಯಂಡ್ ನರ್ವ್ಸನ್ನು ಒಂದು ಕಟ್ಟಿ ಹಾಕಿದ ಜಾಗವೇ ಚಕ್ರ. ಹೀಗೆ ಆರು ಕಡೆ ಕಟ್ಟಿ ಹಾಕ್ಯಾನ. ಇಲ್ಲಿ ಕಟ್ಟಿ ಹಾಕ್ಯಾನ ದೇವರು. ಇದಕ್ಕೆ ಆಜ್ಞಾ ಅಂದರು.
ಹೌದಾ? ಇದಕ್ಕೆ ವಿಶುದ್ಧ ಅಂದರು, ಹೌದಾ? ಇದಕ್ಕೆ ಅನಾಹತ ಅಂದರು. ಒಂದೊಂದು ಚಕ್ರ ಒಂದೊಂದು ಒಂದು ಮಾಂಸಪೇಶಿಗಳ ನರಗಳ ಒಂದು ಕೂಡುವಿಕೆ ಅದು, ಜಾಯಿಂಟ್ಸ್ ಕೂಡುವಿಕೆ, ಒಂದು ಸಂಗಮ ಅದು. ಆ ಸಂಗಮಕ್ಕೆ ಚಕ್ರ ಅಂದರು. ಹೋಗಲಿ, ಇದೆಲ್ಲ ಬಂದವಲ್ಲ ಈ ಮಾಂಸಪೇಶಿಗಳು ಯಾಕೆ ಕೆಡ್ತಾವು, ಮುಖಕ್ಕೆ ಯಾಕೆ ಸುಕ್ಕು ಬರ್ತದ, ಮುಖ ಯಾಕೆ ಕಳೆಗುಂದುತ್ತದ ಅನ್ನೋದಕ್ಕೆ, ಕಳೆಗುಂದದಾಗ ನೀವೇನು ಬ್ಯೂಟಿ ಪಾರ್ಲರ್ ಹೋಗಿರಲ್ಲ, ಬ್ಯಾಡ್ರಿ. ನಿಮ್ಮ ಮಾಂಸಪೇಶಿಗಳಿಗೆ ನರಗಳಿಗೆ ಚೈತನ್ಯ ತುಂಬ್ರಿ. ಅದು ನಿಮಗೆ ನಿಮ್ಮೊಳಗೆ ಅದ. ಎಷ್ಟು ಸಿಂಪಲ್ ಅದ ಗೊತ್ತದೇನು? ನಮಗೆ ನಮ್ಮ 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 ಗತಿ ಹಿಂಗಾಗಿದ್ದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದ್ರೆ, ನಮ್ಮೊಳಗೆ ಇರೋದನ್ನ ನಾವು ಬಳಸ್ಕೊಳ್ಳದೇ ಇರೋದು, ಅದಕ್ಕೆ ಒಂದು ಎನರ್ಜೈಸ್ ಮಾಡಿಕೊಳ್ಳದೇ ಇರೋದು, ಟ್ಯೂನಿಂಗ್ ಮಾಡಿಕೊಳ್ಳದೇ ಇರೋದು, ಗೊತ್ತಾ? ಇಷ್ಟೆಲ್ಲ ಪೀಠಿಗೆ ಬೇಡ, ನಿಮಗೆಲ್ಲ ಭಾಳ ಕೇಳಲಿಕ್ಕೆ ಬೇಜಾರು ಅನ್ನಿಸ್ತದೆ. ಅದಕ್ಕೆ ನೇರವಾಗಿ ಹೇಳ್ತೀನಿ, ಬ್ಯೂಟಿ ಪಾರ್ಲರ್ಗೆ ಹೋಗದೆ ನಿಮ್ಮ ಮುಖವನ್ನು ಕಾಂತಿಯುತವಾಗಿ ಇಟ್ಕೊಳ್ಳುವಂಗೆ ಕೆಲವು ಟೆಕ್ನಿಕ್ಗಳನ್ನ ಒಂದೊಂದಾಗಿ ಒಂದೊಂದಾಗಿ ಹೇಳ್ತೀನಿ. ಯಾಕೆ ಒಂದೇ ದಿವಸ ನಾವು ಅಷ್ಟು ಹೇಳ್ಬಿಟ್ರಪ್ಪ ಅಂತಂದ್ರೆ ನೀವಂತೀರಿ, ಗುರುಗಳ ಇಟ್ಟಿಟ್ಟೆ ಮಾಡಿರಿ, ನೀವು ಸಣ್ಣ ಸಣ್ಣ ಮಾಡಿರಿ, ಭಾಳ ತನಕ ಅದು ನೋಡೋಕೆ ಟೈಮ್ ಇಲ್ಲರಿ ಅಂತೀವಿ. ಸುಡ್ಡಗಾಡ, ನಿಮಗೆ ಎದಕ್ಕೆ ಟೈಮ್ ಕೊಡಬೇಕು ಗೊತ್ತಿಲ್ಲ, ಎದಕ್ಕೆ ಟೈಮ್ ಕೊಡಬಾರ್ದು ಗೊತ್ತಿಲ್ಲ ಅಂತ ಮಂದಿ ನೀವಿರುವಾಗ ಇರಲಿ, ನೀವು ಹೇಳ್ದಂಗನ ನಾ ಕೇಳ್ತೇನೆ. ಇವತ್ತೇನಾಗ್ಯದ, ಒಂದು ಸೂತ್ರ ಹೇಳ್ತೇನೆ, ಒಂದು ನಿಮಗೆ ಹಿಂಟ್ಸ್ ಕೊಡ್ತೇನೆ. ನಿಮ್ಮ ಮುಖದ ಸ್ನಾಯುಗಳಿಗೆ ಚಾಲನೆ ಕೊಡೋದು, ಅದನ್ನು ಟ್ಯೂನಿಂಗ್ ಮಾಡೋದು. ಟ್ಯೂನಿಂಗ್ ಹೆಂಗೆ ಮಾಡೋದಪ್ಪ? ಇಲ್ಲಿಂದರ ಹೋಗಬೇಕು ಒಂದು, ಮ್ಯಾಲಿಂದರ ಬರಬೇಕು ಒಂದು, ಎಲ್ಲಿ ಯಾವುದೋ ಒಂದು ತೊಗೊತೇನೆ. ಇವತ್ತು ದವಡೆಗಳ ಚಲನವಲನದಿಂದ ಮುಖದ ಕಾಂತಿಯನ್ನು ಹೆಚ್ಚಿಸ್ಕೊಳ್ಳೋದು, ಮುಖದ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋದು ಹೆಂಗಪ್ಪ? ವೆರಿ ಸಿಂಪಲ್ ರೀ, ವೆರಿ ಸಿಂಪಲ್. ಹೆಂಗೆ ಹಿಂಗಿರ್ತಿರಲ್ಲ, ಇದನ್ನು ಜಾಸ್ತಿ ಮಾಡೋಕೆ ಹೋಗ್ಬೇಡ್ರಿ, ಹೆಚ್ಚು ಒತ್ತಡ ಕೊಡಬೇಡ್ರಿ. ಯಾಕಂದ್ರೆ ಅವು ದವಡೆಗಳು ಮತ್ತು ಇದಾಗ್ತವೆ, ಉಲ್ಲಟ್ ಪಲ್ಲಟ್ ಆಗ್ತವೆ, ಒಮ್ಮೆಮ್ಮೆ ಸೆಟ್ ಆಗೋದ್ರ ಬೇಗ, ಒಬ್ಬೊಬ್ಬರಿಗೆ ಸ್ಟಕ್ ಆಗಿಬಿಡ್ತಾವೆ. ಆದ ಕಾರಣ ಜೋಕಿಯಿಂದ ಮಾಡಿರಿ. ಇದನ್ನು ದಿನಾಲು 7 ನಿಮಿಷ ಮಾಡಿರಿ ಸಾಕು. ಸಿಂಪ್ಲಿ ಹಿಂಗೆ ಕುಂತಿರ್ತೀರಿ.
ಇದನ್ನು ಮಾಡೋ ಮುಂದೆ ಲಕ್ಷ್ಯ ಕೊಟ್ಟು ನೋಡ್ಕೊರಿ. ಸುಮ್ಮನೆ ಮಾಡಬ್ಯಾಡ್ರಿ, ಮಾಡ್ಬೇಕಂತ ಮಾಡಬೇಡ್ರಿ, ಗುರುಗಳು ಹೇಳ್ಯಾರಂತ ಮಾಡಬೇಡ್ರಿ. ಮಾಡೋ ಮುಂದೆ ನಿಮ್ಮ ಮುಖದ ಭಾಗದ, ದವಡೆಯ ಭಾಗದ ಯಾವ ಸ್ನಾಯುಗಳು, ಯಾವ ನರಗಳಿಗೆ ಚಾಲನೆ ದೊರಕ್ತದ, ಎಕ್ಸಸೈಸ್ ಆಗ್ತದೆ, ಇದು ನೋಡ್ಕೊಂತ ಮಾಡಿರಲ್ಲ. ಇದನ್ನು ಮಾಡೋ ಮುಂದೆ ಕಿವಿಗೆ ವ್ಯಾಯಾಮ ಆಗ್ತದೆ, ಕಿವಿಯ ಸ್ನಾಯುಗಳಿಗೆ ವ್ಯಾಯಾಮ, ದವಡೆಯ ಸ್ನಾಯುಗಳಿಗೆ ವ್ಯಾಯಾಮ, ದವಡೆಗಳು ಗಟ್ಟಿ ಆಕ್ಕವ. ಆನಂತರ ಆರಾಮಾಗಿ ಬಾಯಿಯ ಆರೋಗ್ಯ ಸುಧಾರಿಸುತ್ತೆ. ಆ್ಯಕ್ಚುಲಿ ಸಿಂಪ್ಲಿ ಇಷ್ಟು ಮಾಡಿರಿ. ಇನ್ನೂ ಅನೇಕ ಅದಾವ, ದಿನಾಲು ಒಂದೊಂದು ಹೇಳ್ತಾ ಹೋಗ್ತೇನೆ. ಇವತ್ತು ದವಡೆಯ ವ್ಯಾಯಾಮ ಇಷ್ಟೇ ಮಾಡಿರಿ, ಬಟ್ 7 ನಿಮಿಷ ಮಾಡಬೇಕು. ನನ್ನನ್ನು ನೋಡ್ತಾ ಮಾಡಿರಿ. ನಿಮ್ಗೆ ಬರ್ತದೆ, ನೀವು ಭಾಳ ಜಾಣ್ರದಿರಿ, ನೀವು ಎಲ್ಲ ಗೊತ್ತದ, ನನಗಿಂತ ಶಾಣ್ಯರು ಓದಿರಿ. ಆದ್ರೆ ಶಾಣ್ಯ ಶಾಣ್ಯ ಶಿಂತ್ರು ಪಡ್ಲ ಅಂತಾರಲ್ಲ, ಹಂಗೆ ಮಾಡಾಕ್ತಾ ಇರಲ್ಲ ಅಷ್ಟೇ. ನೀವು ನನಗಿಂತ ಶಾಣ್ಯರಿದ್ದೀರಿ, ಬಟ್ ಶಾಣ್ಯತನ ಉಪಯೋಗ ಮಾಡ್ಕೊಳ್ತಾ ಇಲ್ಲ. ಅದಕ್ಕೆ ನಮ್ಮಂಥವ್ರು ಹೇಳ್ಬೇಕು ನಿಮಗೆ. ಎಲ್ಲ ಗೊತ್ತಿದ್ರು ನಿಮ್ಮ ಮತ್ತು ವಿಚಿತ್ರ ಅಂದ್ರೆ ನಾನು ನಿಮ್ಗೆ ಗೊತ್ತಿದ್ದದನ್ನೇ ಹೇಳಕತ್ತೀನಿ, ಹಿಂಗಾಗಿ ನೀವು ನನ್ನ ಲೈಕ್ ಮಾಡ್ತೀರಿ. ಇರಲಿ, ಇದನ್ನು ದಿನಾಲ ಮಾಡ್ತೀರಾ 7 ನಿಮಿಷ, ದಿನಾಲ 7 ನಿಮಿಷ ಸುಮ್ಮನೆ ಅದು ಕನ್ನಡಿ ಮುಂದೆ ಕುಂತ್ಕೊಂಡು ಮಾಡಿರ್ಬೇಕಾರೆ. ಕನ್ನಡಿ ಮುಂದೆ ಕುಂತ್ಕೊಂಡು ಅಂದ್ರೆ ನಿಮ್ಗೆ ಚಂದ ಗೊತ್ತಾಗುತ್ತೆ. ಮತ್ತು ಮಂದಿ ಮುಂದೆ ಮಾಡಬೇಡ್ರಿ. ಮಂದಿ ಮುಂದೆ ಮಾಡಿದ್ರೆ ಏನು ಮಾಡಕತ್ತೀನಿ ಮಂಗ್ಯ ಅಂತಂತಾರೆ ಅವ್ರು. ಅದಕ್ಕೆ ಕನ್ನಡಿ ಮುಂದೆ ನಿಂತ್ಕೋರಿ, ನಿಮ್ಮ ದೇಹವನ್ನು ನೋಡ್ಕೊಳ್ಳಿ, ಮುಖವನ್ನು ನೋಡ್ಕೊಳ್ಳಿ, ಒಂದು ಕಣ್ಣನ್ನು ನೋಡ್ಕೊಳ್ಳಿ. ಓ, ಕಣ್ಣು ಒಳಗೆ ಹೋಗ್ಯಾವ, ವಯಸ್ಸಾಗ್ಯದ, ಹೌದಾ, ಕಣ್ಣು ಕಳಗುಂದ್ಯಾವ, ತ್ವಚೆ ಕಲಾಹೀನ ಆಗ್ಯದ ತಿಳ್ಕೋರಿ. ಅದಕ್ಕೆ ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕು, ಹಂಗಾರೆ ಇದನ್ನು ಮಾಡಬೇಕಪ್ಪ ಯಪ್ಪ ಅಂತ ತಿಳ್ಕೊಂಡು ಮಾಡೋಕೆ ಶುರು ಮಾಡಿರಿ. ಸಿಂಪ್ಲಿ ಸೀದಾ ನಿಂತ್ಕೊಳ್ಳಿ, ಮುಖವನ್ನು ನೋಡ್ಕೊಳ್ಳಿ, ಸುಮ್ಮನೆ. ಜಾಸ್ ಮೂಮೆಂಟ್ ಅಂತ ನಾವು ಇದಕ್ಕೆ. ಸೊ ದವಡೆಗಳ ಚಾಲನೆ ಮಾಡಬೇಕು. ಇದನ್ನು ಮಾಡಿರಿ, ಹೆಂಗೆ ಅನಿಸ್ತದ ತಿಳ್ಕೊರಿ. ಅದು ಒಂದೇ ದಿವಸದಾಗ ಏನಾಗೋದಿಲ್ಲ. ಸುಮಾರು ಒಂದು 21 ದಿವಸ, 21 ಡೇಸರ ಇದನ್ನು ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಈ ದವಡೆಯ ಭಾಗದ ಸ್ನಾಯುಗಳಿಗೆ ಅತ್ಯುತ್ತಮವಾದಂಥ ವ್ಯಾಯಾಮ ದೊರಕ್ತದೆ. ನಾಳೆಗೆ ಮುಖಕ್ಕೆ ಸಂಬಂಧಿಸಿದಂಥ ಮತ್ತೊಂದು ಕಿರು ವ್ಯಾಯಾಮ, ಸೂಕ್ಷ್ಮ ವ್ಯಾಯಾಮನ ಮತ್ತೊಂದು ಹೇಳ್ತೀನಂತೆ. ಅಲ್ಲಿವರೆಗೂ ಗುಡ್ ಬಾಯ್, ಶರಣು ಶರಣಾರ್ಥಿ.